ಪರಿಸ್ಥಿತಿಲಿ ನಾವಿದ್ದೀವಿ ಅಂತ ಹೇಳ್ಬಿಟ್ಟು ನನಗೆ ಅನ್ನಿಸ್ದಾಗ, ಇಲ್ಲ, ಇಲ್ಲಿ ಶೃಂಗೇರಿಗೆ ಒಂದು ಏನಾದರೂ ಒಂದು ಸ್ಟಾರ್ಟ್ ಮಾಡಬೇಕು, ಹೊಸದಾಗಿ ಏನೋ ಹೊಸದಾಗಿರಬೇಕು ಅಂತ ಹೇಳ್ಬಿಟ್ಟು ಐಡಿಯಾದಲ್ಲಿ ಅಲ್ಮಾನ್ಸ ಶುರು ಮಾಡಿದ್ದು. ಓಕೆ, ಇವತ್ತು ಏನು ನಾವು ಪ್ರೋಗ್ರಾಮ್ಸ್ ಮಾಡ್ತಾ ಇದೀವಲ್ಲ, ಇದು ಅದು ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಅದೆಲ್ಲ ದಾನಿಗಳ ನೆರವಿನಿಂದ ನಡೀತಾ ಇರೋದು. ನಮ್ಗೆ ಏನನ್ನಕ್ಕೆ ಅಮೌಂಟ್ ಬೇಕಾಗುತ್ತೆ ಅಂದರೆ, ಒಂದು ನಮಗೆ ನಾವು ಫ್ಯಾಕಲ್ಟೀಸ್ ಹಾಕ್ತೀವಿ, ನಮ್ಮ ಟೀಚಿಂಗ್ ಫ್ಯಾಕಲ್ಟಿ ಅಲ್ಲಿ ಹೋಗಿ ವರ್ಕ್ ಮಾಡಬೇಕು ಅವರು. ಅವಾಗ ಅವ್ರಿಗೆ ನಾವು ಸಂಬಳ ಕೊಡಬೇಕು, ಪ್ರತಿ ಮಂತ್ ಸಂಬಳಕ್ಕಾಗಿರ್ಬೋದು, ಅಥವಾ ಇವಾಗ ನಾವು ಮೆಟೀರಿಯಲ್ಸ್ ತರಿಸ್ತೀವಿ. ನಮ್ಮದು ಮ್ಯಾಕ್ಸಿಮಮ್ ನಮ್ಮ ಮೆಟೀರಿಯಲ್ಸ್ ಎಲ್ಲ ಬರೋದು ಕೇರಳದಿಂದ. ಟೀಚಿಂಗಿಗೆ ಅವ್ರ ಟ್ರೈನಿಂಗಿಗೆ ಏನು ಮೆಟೀರಿಯಲ್ಸ್ ಬೇಕೋ ಅದು ಕೇರಳದಿಂದ ಬರುತ್ತೆ. ಆ ಮೆಟೀರಿಯಲ್ಸ್ ಪೇಮೆಂಟ್ ಆಗಿರ್ಬೋದು. ಆಮೇಲೆ ನಾವು ಕಾಂಪಿಟೇಷನ್ಸ್ ಮಾಡ್ತೀವಿ ಮಂತ್ಲಿ ಮಂತ್ಲಿ, ಆ ಕಾಂಪಿಟೇಷನ್ಸ್ ಪೇಮೆಂಟ್ ದಾನಿಗಳ ಸಹಕಾರದಿಂದ ಆಗ್ತಾ ಇದೆ. ಇವಾಗ ಒಂದು 3 ಶಾಲೆಗಳಿಗೆ ನಮ್ಮ ಪ್ರವೀಣ್ ಹಗ್ಡೂರು ಮತ್ತು ಪ್ರಕಾಶ್ ಹಗ್ಡೂರು, ಆ DC concepts Bangalore ಇದ್ರ ಓನರು, ಅವ್ರ ಮನೆ ಇಲ್ಲಿ ಹಗ್ಡೂರಲ್ಲೇ ಇರೋದು. ಅವರು ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ. ಈಗ ಒಂದು 3 ಶಾಲೆಗಳಿಗೆ, ಅವ್ರು ಇನ್ನೂ ಹೆಚ್ಚಿನ ಶಾಲೆಗಳಿಗೆ ಮಾಡ್ತೀನಿ ಅಂತಲೂ ಕೂಡ ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಮಾದರಿ ಶಾಲೆಗೆ ನಮ್ಮ MLA ಅವರೇ ಫಂಡ್ ಮಾಡ್ತಾ ಇದ್ದಾರೆ. ಸೊ ಹೀಗೆ ದಾನಿಗಳ ನೆರವಿನಿಂದ ನಾವು ಮಾಡ್ತಾ ಬರ್ತಾ ಇದ್ದೀವಿ. ಈಗ ಹೊರಗಡೆ ಎಲ್ಲೇ ಹೋಗಿ ಈಗ ನಾವು ವರ್ಕ್ ಮಾಡ್ತಿರೋ ಗೌರ್ಮೆಂಟ್ ಸ್ಕೂಲ್ ಮಕ್ಕಳ ಹತ್ರ ನೀವು ಮಾತಾಡ್ಸಿದ್ರೆ ಅವ್ರು ಬೇಸಿಕ್ ಇಂಗ್ಲೀಷ್ ಮಾತಾಡ್ತಾರೆ. ಇಷ್ಟು ಒಳ್ಳೆ ರಿಸಲ್ಟ್ ಇರೋದಕ್ಕೇ ನಮಗೆ ತುಂಬ ಚೆನ್ನಾಗಿ ಬೇರೆ ಬೇರೆ ಶಾಲೆಯವರು ಕೂಡ ಕೇಳ್ತಾ ಇದ್ದಾರೆ. ಇವಾಗ ಗೌರ್ಮೆಂಟ್ ಸ್ಕೂಲವರು ನಾವು ಕೋವಿಡ್ ಟೈಮಲ್ಲಿ ಕೂಡ ನಡೆಸ್ಕೊ ಬರ್ತಾ ಇದ್ದೀವಿ ಶಾಲೆಗಳನ್ನ. ಈಗ ಅಂದರೆ ನಮ್ಮ ವರ್ಕ್ನ ನಾವೇನಿದೆ ಅದಕ್ಕೆ ಯಾವುದೇ ರೀತಿ ತೊಂದರೆ ಬರದಂಗೆ ನಾವು ನಡ್ಸ್ಕೊ ಬರ್ತಾ ಇದ್ದೀವಿ. ನೀವು ಯಾವುದೇ ಶಾಲೆ ಮುಖ್ಯೋಪಾಧ್ಯಾಯ ಅಂತ ಕೇಳಿ ನಾವು ವರ್ಕ್ ಮಾಡ್ತಾ ಇರೋದ್ರಲ್ಲಿ ನಮ್ಗೆ ಒಳ್ಳೆ ಫೀಡ್ಬ್ಯಾಕ್ ಇದೆ. ಇದನ್ನು ನಾವು ನೆಕ್ಸ್ಟ್ ಇನ್ನೂ ಸ್ವಲ್ಪ ಎಕ್ಸ್ಪ್ಯಾಂಡ್ ಮಾಡಬೇಕು ಅಂತಲೂ ಅನ್ಕೊತಾ ಇದ್ದೀವಿ. ಇದಕ್ಕೆ ನಮಗೆ ದಾನಿಗಳ ಸಹಕಾರ ಬೇಕು. ಸೊ ನಮಗೆ ದಾನಿಗಳು ಜಾಸ್ತಿ ಸಿಗ್ತಾ ಹೋದಷ್ಟು ನಾವು ಎಕ್ಸ್ಪ್ಯಾಂಡ್ ಮಾಡ್ತಾ ಬರ್ತೀವಿ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಈ ನಮ್ಮ ಪ್ರಾಜೆಕ್ಟ್ ಏನಿದೆ ಅದನ್ನ. ಮತ್ತು ಇನ್ನೂ ಒಂದು ಹೇಳ್ಬೇಕಂದ್ರೆ, ಈಗ ನಮ್ಮ ಒಂದು ಶೃಂಗೇರಿಯ ಒಂದು ನಮ್ಮ ಯುವಕರು ಏನಿದ್ದೀವಿ ನಾವೆಲ್ಲ ಸೇರಿ ಇನ್ನೊಂದು ಯುವ ಸೇವಾ ಹಸ್ತ ಅಂತ ಮಾಡ್ತಾ ಇದ್ದೀವಿ. ಅದರಲ್ಲಿ ನಾವು ಏನು ಮಾಡ್ತಿದ್ದೀವಿ ಅಂದರೆ, ಇವಾಗ ಶಾಲಾ ಮಕ್ಕಳಿಗೆ ಬುಕ್ಸ್ ಕೊಡೋದಾಗಿರ್ಬೋದು ಅಥವಾ ಪೆನ್ ಕೊಡೋದಾಗಿರ್ಬೋದು, ಬೇಸಿಕ್ ಮಕ್ಳಿಗೆ ಏನು ಬೇಕು ಒಂದು ಇದಕ್ಕೆ ಸ್ಕಾಲರ್ಶಿಪ್ಸ್ ಆಗಿರ್ಬೋದು, ಈ ಥರದನ್ನೆಲ್ಲ ಪ್ರೊವೈಡ್ ಮಾಡಬೇಕು ಅನ್ನೋ ಒಂದು ದೃಷ್ಟಿಲಿ ಇದನ್ನು ಕೂಡ ನಾವೀಗ ಮಾಡ್ತಾ ಇದ್ದೀವಿ. ಈಗ ಮೊನ್ನೆ ಮೊನ್ನೆ ನಮ್ಮದೊಂದು ಮೀಟಿಂಗ್ ಕೂಡ ಆಗಿದೆ. ಸೊ ಇದರ ಅಧ್ಯಕ್ಷರಾಗಿ ನಾನಿರ್ತೀನಿ, ಮತ್ತು ಉಪಾಧ್ಯಕ್ಷರಾಗಿ ನಮ್ಮ ಶಿವಾನಂದ್ ಅಂತ ಹೇಳ್ಬಿಟ್ಟು ಅವ್ರು ಇರ್ತಾರೆ. ಸೊ ಹೀಗೆ ಈ ಥರದ್ದು ಏನೋ ಒಂದು ಹೊಸ್ತು ಮಾಡೋಣ ಶೃಂಗೇರಿಲಿ ಅನ್ನೋ ಕನಸು ತುಂಬ ಇದೆ. ಇವಾಗ ನಾವು ಯುವ ಸೇವಾ ಹಸ್ತದಿಂದನೂ ಕೂಡ ನಮಗೆ ನಮ್ಮ ಪ್ರೋಗ್ರಾಮ್ಗಳಿಗೂ ಕೂಡ ನಾವು ಸ್ವಲ್ಪ ಸ್ಪಾನ್ಸರ್ಶಿಪ್ನ ತರೋ ಯೋಚನೆಯಲ್ಲಿದ್ದೀವಿ. ಈಗ ಯುವ ಸೇವಾ ಹಸ್ತಕ್ಕೂ ಆಗಿರ್ಬೋದು, ನಾವು ಹೊರಗಡೆ ಯಾರ ಹತ್ರನೂ ನಾವು ಫಂಡ್ನ ಕೇಳ್ತಾ ಇಲ್ಲ. ನಮ್ದು ಏನಿದೆ, ನಾವು ಯುವಕರು ಏನಿದ್ದೀವಿ, ನಾವೇ ಕೈಯಿಂದ ದುಡ್ಡು ಹಾಕ್ಕೊಂಡು ನಾವು ಮಾಡ್ತಾ ಇರುವಂಥ ನಾವು ಒಂದು ಮುಂದೆ ಕಾರ್ಯಕ್ರಮ ಮಾಡೋಣ ಅನ್ನೋ ಯೋಚನೆಯಲ್ಲಿ ಇದ್ದೀವಿ. ಮತ್ತು ನಮ್ಮ ಇವಾಗ ಇಲ್ಲಿ ಗೌರ್ಮೆಂಟ್ ಸ್ಕೂಲ್ಗಳಿಗೆ ನಾನು ಹೇಳೋದೇನೆಂದರೆ, ಸ್ಪೋಕನ್ ಇಂಗ್ಲೀಷ್ ಮತ್ತು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ತುಂಬ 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 ಬೇಕು. ಯಾಕಂದರೆ ಈಗ ನಾಳೆ ಅವ್ರು ಸೊಸೈಟಿನ ಫೇಸ್ ಮಾಡಬೇಕಲ್ವ, ಸೊ ಹಾಗಾಗಿ ಬೇಕೇ ಬೇಕು. ಇಂಗ್ಲೀಷ್ ಇನ್ನೂ ದೃಢವಾಗಿ ಬೇರೂರಿಲ್ಲ ಉದ್ದೇಶ ನಮ್ಮದು. ಸೊ ಈ ಉದ್ದೇಶಕ್ಕೆ ನಮಗೆ ಎಲ್ಲರ ಸಹಕಾರನೂ ಅಗತ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಈಗ ಸರ್ಕಾರಿ ಶಾಲೆಗೆ ಹೋಗೋರಲ್ಲಿ ಮ್ಯಾಕ್ಸಿಮಮ್ ಮಕ್ಕಳು ಬಡವ್ರ ಮಕ್ಕಳು, ಅವರಿಗೆ ಎಲ್ಲ ರೀತಿ ಫೆಸಿಲಿಟೀಸ್ನ ತೊಗೊಳಕ್ಕಾಗಲ್ಲ. ಈಗ ಇಂಗ್ಲೀಷ್ ಅನ್ನೋದು ಈಗ ಬೇಕೇ ಬೇಕು. ಈಗಿನ ಕಾಂಪಿಟೇಷನ್ ಜಗತ್ತಲ್ಲಿ ಇಂಗ್ಲೀಷ್ ಅನ್ನೋದು ಬೇಕೇ ಬೇಕಾಗಿದೆ. ಸೊ ನಾವೇನು ಮಾಡಿದ್ವಿ, ಇಲ್ಲಿ ಇವಾಗ ಸ್ಪೋಕನ್ ಇಂಗ್ಲೀಷ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ನನಗೆ ಗೊತ್ತಿರೋಂಗೆ ಇಡೀ ಕರ್ನಾಟಕ ಸ್ಟೇಟಲ್ಲೇ ನಮ್ಮದೇ ಫಸ್ಟ್ ಇನ್ಸ್ಟಿಟ್ಯೂಷನ್ ಗೌರ್ಮೆಂಟ್ ಸ್ಕೂಲ್ಗಳಿಗೆ ಸ್ಪೋಕನ್ ಇಂಗ್ಲೀಷ್ ಮತ್ತು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಸ್ಕಿಲ್ಸ್ನ ಇಂಟ್ರೊಡ್ಯೂಸ್ ಮಾಡಿರೋದು. ಸೊ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದು ಬರೀ 5-6 ಸ್ಕೂಲ್ಗಳಿಗೆ ಸೀಮಿತ ಆಗಬಾರ್ದು ಅನ್ನೋದು ನನ್ನ ಆಸೆ. ಇನ್ನೂ ಉಳಿದಿರೋ ದಾನಿಗಳು ಮುಂದೆ ಬಂದರೆ ಇನ್ನೂ ಉಳಿದಿರುವಂಥ ಎಲ್ಲ ಶಾಲೆಗಳಲ್ಲೂ ಕೂಡ ನಾವು ಸ್ಪೋಕನ್ ಇಂಗ್ಲೀಷ್ ಕ್ಲಾಸಸ್ನ ಸ್ಟಾರ್ಟ್ ಮಾಡೋಣ ಅನ್ನೋ ಇಚ್ಛೆ ನಮಗಿದೆ. ಸೊ ಇದಕ್ಕೆ ನಾನು ಎಲ್ಲರ ಸಹಕಾರನೂ ಕೇಳ್ತೀನಿ. ಹಾಗೆ ನನಗೆ ಇವತ್ತಿನವರೆಗೂ ಸಪೋರ್ಟ್ ಮಾಡ್ಕೊ ಬಂದಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಪದವೀಧರ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಡಾಕ್ಟರ್ ಗಂಗಾಧರಪ್ಪ BR ಆದ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥ ವಿಚಾರ ಏನು ಅಂದರೆ, ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಮಾದರಿ ಶಾಲೆಯಾಗಿರ್ತಕ್ಕಂಥ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಮೆಣಸೆ, ಈ ಶಾಲೆಯಲ್ಲಿ ಪ್ರಸಕ್ತ ವರ್ಷ ಸುಮಾರು 320 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾಯಿದ್ದು, ಸದರಿ ಶಾಲೆಯು ಮೂಲಭೂತ ಸೌಲಭ್ಯಗಳಾಗಿರ್ತಕ್ಕಂತಹ ಕುಡಿಯುವ ನೀರು, ಶೌಚಾಲಯ, ಉತ್ತಮವಾಗಿರ್ತಕ್ಕಂಥ ಕೊಠಡಿಗಳು, ವಿಜ್ಞಾನ ಪ್ರಯೋಗಾಲಯ, ಆಟದ ಮೈದಾನ, ಈ ರೀತಿಯ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಮತ್ತು ಗ್ರಾಮೀಣ ಪ್ರದೇಶದಿಂದ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿರ್ತಕ್ಕಂಥ ಶಾಲಾ ವಾಹನದ ಸೌಲಭ್ಯವನ್ನು ಕೂಡ ಹೊಂದಿದೆ. ಈ ಶಾಲೆಗೆ ಗ್ರಾಮೀಣ ಭಾಗದ ತನ್ನ ಶೃಂಗೇರಿ ತಾಲೂಕಿನ ಅಲ್ಲದೇ ಇರತಕ್ಕಂತಹ ಕೊಪ್ಪ ಪಟ್ಟಣದಿಂದಲೂ ಕೂಡ ಅನೇಕ ವಿದ್ಯಾರ್ಥಿಗಳು ಈ ಶಾಲೆಗೆ ಬರ್ತಾ ಇದ್ದು, ಸದರಿ ಶಾಲೆಯಲ್ಲಿ LKGಯಿಂದ 8ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ನಡೀತಾ ಇದೆ. ಸಾಕಷ್ಟು ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟವನ್ನು ಕೊಡ್ತಾ ಇರೋದ್ರಿಂದ ಈ ಗುಣಮಟ್ಟವನ್ನು ಅರಸಿರ್ತಕ್ಕಂಥ ಎಲ್ಲ ಪೋಷಕರು ತಮ್ಮ ಒಂದು ಕಲಿಕೆಗಾಗಿ ಈ ಶಾಲೆಯನ್ನು ಅರಸಿ ಬರ್ತಾ ಇದ್ದಾರೆ. ಇಂತಹ ಶಾಲೆಯಲ್ಲಿ ಮೂಲಭೂತ ಸೌಲಭ್ಯಗಳಲ್ಲದೆ ನಾವು ನಮ್ಮ ಭಾಷೆಯೊಂದಿಗೆ ಆಂಗ್ಲ ಭಾಷೆಯ ಸ್ಪೋಕನ್ ಇಂಗ್ಲೀಷನ್ನು ಕೂಡ ಆರಂಭಿಸಬೇಕು ಅಂತಕ್ಕಂತಹ ಒಂದು ವಿಚಾರವನ್ನು ನಮ್ಮ ಶಾಲೆಯಲ್ಲಿ ಶ್ರೀಯುತ ಸ್ವರಾಜರವರು ನಮ್ಮ ಶಾಲೆಗೆ ಆಗಮಿಸಿ ಈ ಸ್ಪೋಕನ್ ಇಂಗ್ಲೀಷನ್ನು ನಮ್ಮ ಒಂದು ನೇತೃತ್ವದಲ್ಲಿ ಕೊಡ್ತೇವೆ. ಸಾಕಷ್ಟು ಇದರಿಂದ ಮಾತೃಭಾಷೆಯ ಜೊತೆಯಲ್ಲಿ ಆಂಗ್ಲ ಭಾಷೆಯನ್ನು ಕೂಡ ಉನ್ನತ ವಿದ್ಯಾಭ್ಯಾಸವನ್ನು ಮಾಡಿ ಉನ್ನತ ಹುದ್ದೆಗಳನ್ನು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಹೋಗ್ಬಿಟ್ಟು ಆ ಸ್ಪರ್ಧೆಯನ್ನು ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ತಯಾರು ಮಾಡ್ತೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ 15 ದಿವಸದಿಂದ ನಮ್ಮ ಶಾಲೆಗಳಲ್ಲಿ ನಡೀತಾ ಇದೆ. ಈ 15 ದಿವಸದಲ್ಲಿ ನಾವು ಗಮನಿಸಿದಂತೆ ನಮ್ಮ LKGಯಿಂದ 8ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಂದು ರೀತಿಯ ಆಂಗ್ಲ ಭಾಷೆಯಲ್ಲಿ ಸಾಕಷ್ಟು ಪರಿಣಿತಿಯನ್ನು ಈಗಾಗಲೇ ಗಳಿಸಿದ್ದಾರೆ. ಆ ಒಂದು ಗಳಿಸಿರ್ತಕ್ಕಂತಹ ವಿಚಾರವನ್ನು ಆ ತಂಡದ ಸ್ವರಾಜ್ ತಂಡದ ಇಬ್ಬರು ಶಿಕ್ಷಕಿಯರು ಕೂಡ ಪ್ರತಿ ಶುಕ್ರವಾರ ನಮಗೆ ಮನನ ಮಾಡಿಕೊಡ್ತಾ ಇದ್ದಾರೆ. ಆ ಒಂದು ಕಲಿಕೆ ಈಗಾಗಲೇ ಪೋಷಕರಿಗೂ ಕೂಡ ತಲುಪಿದ್ದು, ತಮ್ಮ ಮಕ್ಕಳು ಪ್ರತಿದಿನ ಏನು ಸಾಧನೆಯನ್ನು ಕಲಿತಕ್ಕಂಥ ಇಂಗ್ಲೀಷ್ ಸ್ಪೋಕನ್ ಇಂಗ್ಲೀಷ್ನಲ್ಲಿ ಏನೇನು ಅಭಿವೃದ್ಧಿಯನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಪ್ರತಿನಿತ್ಯ ಗಮನಿಸ್ತಾ ಇದ್ದಾರೆ. ಪ್ರತಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಶಾಲೆಯ ನಮ್ಮ ಏನು ಪ್ರಾಂಗಣ ಆಗಿರ್ಬೋದು, ಶಿಕ್ಷಕರೊಂದಿಗೆ ಆಗಿರ್ಬೋದು, ಮುಖ್ಯೋಪಾಧ್ಯಾಯರೊಂದಿಗೆ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲಿಯೂ ಕೂಡ ಆ ಕನ್ನಡದೊಂದಿಗೆ ಆಂಗ್ಲ ಭಾಷೆಯಲ್ಲಿಯೂ ಕೂಡ ಒಡನಾಟವನ್ನು ಮಾಡ್ತಾ ಇದ್ದು, ಪ್ರತಿನಿತ್ಯ ದಿನದ ಎಲ್ಲ ವಿಚಾರಗಳನ್ನು ಆಂಗ್ಲ ಭಾಷೆಯಲ್ಲಿಯೇ ಮಾತಾಡ್ತಾ ಇರೋದ್ರಿಂದ ಶ್ರೀಯುತ ಸ್ವರಾಜರವರು ಶೃಂಗೇರಿ ತಾಲೂಕಿನಾದ್ಯಂತ ಅನೇಕ ಸರ್ಕಾರಿ ಶಾಲೆಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ದಾನಿಗಳ ಸಹಕಾರದಿಂದ ನಡೆಸ್ತಾ ಬರ್ತಾ ಇದ್ದಾರೆ. ಇದು ಸಾಕಷ್ಟು ನಮಗೆ ಉಪಯುಕ್ತವಾಗಿ ಬರ್ತಾ ಇದ್ದು, ಇನ್ನೂ ಕೂಡ ನಮಗೆ 3-4 ತಿಂಗಳು ಅವರು ನಮ್ಮ ಶಾಲೆಯಲ್ಲಿ ಕಲಿಕೆಯಲ್ಲಿ ತೊಡಗಿಸ್ತಾ ಇರೋದ್ರಿಂದ ಸಾಕಷ್ಟು ಅವರು ಅಭಿವೃದ್ಧಿಯನ್ನು ಕಾಣಲಿದ್ದಾರೆ. ಈ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇದು ಮಹತ್ವಪೂರ್ಣವಾಗಿರ್ತಕ್ಕಂತಹ ಕಲಿಕೆ ಆಗಿದ್ದು, ಸ್ಪೋಕನ್ ಇಂಗ್ಲೀಷ್ ಅಂತಕ್ಕಂಥದ್ದು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇನ್ನು ಮುಂದೆ ಸಲೀಸಾಗಿ ಈ ಒಂದು ಆಂಗ್ಲ ಭಾಷೆಯನ್ನು ನಿರರ್ಗಳವಾಗಿ ನಮ್ಮ ಭಾಷೆಯೊಂದಿಗೆ ಮಾತಾಡಲಿಕ್ಕೆ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ಅವರು ಇನ್ನೂ ಸಾಕಷ್ಟು ಪ್ರಯತ್ನವನ್ನು ಮಾಡಲಿ ಅಂತ ಹೇಳೋದ್ರ ಮೂಲಕ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರಗಳು. ನಾನು ವಿ ಮಂಜುಳಾ ಅಂತ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನವಳ್ಳಿ ಇಲ್ಲಿ ಮುಖ್ಯ ಶಿಕ್ಷಕಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ನಮ್ಮ ಶಾಲೆಯಲ್ಲಿ 1919 2019-20ನೇ ಸಾಲಿನಲ್ಲಿ ಈ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಶುರುವಾಯಿತು. ಆವಾಗಿನಿಂದ ಸ್ವಲ್ಪ ದಿನ ಕೊರೋನಾ ಬಂದಿದ್ದರಿಂದ ಶಾಲೆ ಕೂಡ ರಜೆ ಇದ್ದಿದ್ದರಿಂದ ಆವಾಗ ನಿಂತೋಯಿತು. ಆಮೇಲೆ ಶಾಲೆ ಪ್ರಾರಂಭವಾದ ನಂತರ ಮತ್ತೆ ಪುನಃ ಕ್ಲಾಸನ್ನು ಪ್ರಾರಂಭ ಮಾಡಿದರು. ಅಂದಿನಿಂದ ಇಂದಿನವರೆಗೂ ಚೆನ್ನಾಗೇ ಕ್ಲಾಸನ್ನು ಮಾಡ್ತಾ ಇದ್ದಾರೆ. ವಾರದಲ್ಲಿ ಪ್ರತಿ ವಾರವೂ 2 ದಿನ ಈ ಶಾಲೆಗೆ ಬಂದು ಈ ಕ್ಲಾಸನ್ನು ನಡೆಸ್ತಾ ಇದ್ದಾರೆ. ಮಕ್ಕಳೆಲ್ಲರಿಗೂ ತುಂಬ ಖುಷಿ ಇದೆ ಈ ಕ್ಲಾಸಿಂದ. ಹಾಗೂ ಇಂಗ್ಲೀಷ್ನಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಇಂಪ್ರೂವ್ ಆಗ್ತಾ ಬಂದಿದ್ದಾರೆ ಮಕ್ಕಳು. ತಾವೇ ಈಗ ಎಲ್ಲ ಮಕ್ಕಳೆಲ್ಲ ತಾವೇ ಇಂಗ್ಲೀಷಲ್ಲಿ ಸ್ವಲ್ಪ ಸ್ವಲ್ಪವಾಗಿ ಮಾತನಾಡಲು ಕಲ್ತಿದ್ದಾರೆ. ಇದರಿಂದ ನಮ್ಮ ಶಾಲೆಗೆ ಮಕ್ಕಳಿಗೆ ತುಂಬ ಅನುಕೂಲವಾಗಿದೆ.
ನನ್ನ ಹೆಸರು ಗೋಪಾಲಕೃಷ್ಣ ಅಂತ ಹೇಳಿ, ಈ ಶಾಲೆಯ SDMC ಅಧ್ಯಕ್ಷರು ಹಾಗೂ ಹಿರಿಯ ವಿದ್ಯಾರ್ಥಿಗಳ ಸಂಘದ ಉಪಾಧ್ಯಕ್ಷರು. ಈ ಶಾಲೆಯಲ್ಲಿ ತುಂಬ ಇದು 1950ನೇ ಇಸ್ವಿಯಿಂದ ಇಲ್ಲಿ ಸ್ಥಾಪನೆಯಾಗಿದೆ. ತುಂಬ ವಿದ್ಯಾರ್ಥಿಗಳು ಇಲ್ಲಿ ಓದಿ ಒಳ್ಳೆ ಒಳ್ಳೆ ಕೆಲಸಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ಓದಿದವರು ತುಂಬ ಜನ ಇಲ್ಲಿಗೆ ಧನ ಸಹಾಯವನ್ನು ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಹಿರಿಯ ವಿದ್ಯಾರ್ಥಿಗಳ ಸಂಘವನ್ನು ಸ್ಥಾಪನೆ ಮಾಡಬೇಕಂತ ಹೇಳ್ಕೊಂಡು ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ತುಂಬ ಒತ್ತಾಸೆಯಿಂದ ಕೇಳಿದಾಗ ಅದೊಂದು ಸ್ಥಾಪನೆ ಮಾಡಿದ್ದೀವಿ. ಅದಕ್ಕೆ ಅಧ್ಯಕ್ಷರನ್ನಾಗಿ ನಮ್ಮ ಇಲ್ಲಿ ಊರಿನ ಪ್ರಮುಖರು HD Ramesh ಅಂತ ಹೇಳಿ ಅವ್ರನ್ನ ಆಯ್ಕೆ ಮಾಡಿದ್ದು. ಅವರ ಫಸ್ಟ್ ಕನಸು ಏನಾಗಿತ್ತಂದರೆ, ಮಾಮೂಲಿ ಸರ್ಕಾರಿ ಶಾಲೆ ಅಂದರೆ ಏನೋ ಒಂದು ಮನೋಭಾವನೆ ಇರುತ್ತೆ, ಅದನ್ನು ಹೋಗಲಾಡಿಸ್ಲಿಕ್ಕೆ ನಾವು ಏನಾದರೂ ಹೊಸ ಕಾರ್ಯಕ್ರಮಗಳನ್ನು ಹಾಕೊಳ್ಬೇಕಂತ ಹೇಳ್ಕೊಂಡು ಅವರು ಶ್ರೀಯುತ ಸ್ವರಾಜ್ ಅಂತ ಹೇಳಿ ಅವ್ರನ್ನ ಮಾತಾಡಿಸಿ ಸ್ಪೋಕನ್ ಇಂಗ್ಲೀಷ್ ತರಗತಿಗಳನ್ನು ಪ್ರಾರಂಭ ಮಾಡಲಿಕ್ಕೆ ಮೀಟಿಂಗಲ್ಲಿ ಪ್ರಸ್ತಾವನೆ ಇಟ್ಟು, ಅದಕ್ಕೆ ಏನಾಗುತ್ತೆ ಅಂದರೆ ನಮ್ಮ ಟೀಚರ್ಸ್ ಎಲ್ಲ ಟೈಮು ಹೊಂದಾಣಿಕೆ ಮಾಡ್ಕೊಂಡು ಇಂಥ ಟೈಮು ನಾವು ಕೊಡ್ತೀವಿ ಅವರಿಗೆ, ತುಂಬ ಸಂತೋಷದಿಂದ ಒಪ್ಪಿ ಅವಕಾಶನ ಕೊಟ್ಟಿದ್ದಾರೆ. ಅದಕ್ಕೆ ಸರಿಯಾಗಿ ಯುವ ಉತ್ಸಾಹಿ ಸ್ವರಾಜ್ ಅವರು ಆಲ್ಮಾನ್ಜೋ ಸಂಸ್ಥೆ ಅಂತ ಸ್ಥಾಪನೆ ಮಾಡ್ಕೊಂಡು ಶೃಂಗೇರಿಯಲ್ಲಿ, ಶೃಂಗೇರಿ ಮತ್ತು ಸುತ್ತಮುತ್ತ ತಾಲೂಕಿನಲ್ಲಿ ಈ ತರಗತಿಗಳನ್ನು ಪ್ರಾರಂಭ ಮಾಡಿದ್ದಾರೆ. ಬರೀ ಸ್ಪೋಕನ್ ಇಂಗ್ಲೀಷು ಒಂದೇ ಅಲ್ಲ, ವ್ಯಕ್ತಿತ್ವ ವಿಕಸನ ಅಂತ ಹೇಳ್ಕೊಂಡು ಅದು ಮಕ್ಕಳಿಗೆ ತುಂಬ ಪ್ರಯೋಜನ ಆಗಿದೆ. ಅದರಿಂದ ಹಾಗೆ ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘದ ಗೌರವಾಧ್ಯಕ್ಷರು ಶ್ರೀನಿವಾಸ ಹೆಗಡೆ ಅಂತ ಹೇಳಿ, ಅವರು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಮಾಜಿ ನಮ್ಮ ಭಾಗದ ಸದಸ್ಯರು ಆಗಿರ್ತಾರೆ. ಅವರು ಸಹ ಅದಕ್ಕೆ ಪ್ರೋತ್ಸಾಹ ಕೊಟ್ಟು ಧನ ಸಹಾಯವನ್ನು ಸಹ ಮಾಡಿ ಬೇರೆ ದಾನಿಗಳಿಂದ ಸಹಾಯವನ್ನು ಕೊಟ್ಟಿರ್ತಾರೆ. ಜೊತೆಯಲ್ಲಿ ನಮ್ಮ ಹಿರಿಯ ವಿದ್ಯಾರ್ಥಿಗಳ ಸಂಘದ ಮಹೇಶ್ ಅಂತ ಹೇಳಿ ಅವರು ಸಹ ಈ ಚಟುವಟಿಕೆಗಳಲ್ಲಿ ತುಂಬ ಕ್ರಿಯಾಶೀಲರಾಗಿ ಅದನ್ನ ಅವರು ಉಪಯೋಗಿಸ್ಕೊಂಡಿರ್ತಾರೆ. ಜೊತೆಗೆ ಖಜಾಂಚಿಯಾಗಿ ರಾಘವೇಂದ್ರ ಅವರು ಸಹ ಇದರಲ್ಲಿ ತೊಡಗಿಸಿಕೊಂಡು ಈ ನಮ್ಮ ಇಂಥ ಕಾರ್ಯಕ್ರಮಗಳನ್ನು ನಡೆಸಲಿಕ್ಕೆ ಸಹಾಯಕರಾಗಿದ್ದಾರೆ. ಜೊತೆಗೆ ಮುಖ್ಯವಾಗಿ ನಮಗೆ ಈ ಶಾಲೆ ಶಿಕ್ಷಕರು, ಎಲ್ಲ ಶಿಕ್ಷಕರು, ಮುಖ್ಯೋಪಾಧ್ಯಾಯರು ಅವರು ತುಂಬ ಒಂದು ಸಂತೋಷದಿಂದ ಮತ್ತು ಅವರಿಗೆ ಈ ಕೊರೋನಾ ಟೈಮಲ್ಲಿ ಅವರಿಗೆ ಪಾಠ ಮಾಡಲಿಕ್ಕೆ ಟೈಮು ಅಡಚಣೆ ಇದ್ದರೂ ಸಹ ಈ ಕಾರ್ಯಕ್ರಮಗಳಿಗೆ ಯಾವುದಕ್ಕೆ ತೊಂದರೆ ಮಾಡದೆ ಅವಕಾಶವನ್ನು ಕೊಟ್ಟಿರ್ತಾರೆ. ಅವರೆಲ್ಲರಿಗೂ ಇಲ್ಲಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಈ ಕಾರ್ಯಕ್ರಮಗಳನ್ನು ನೋಡಿ ಪೋಷಕರು ಅವರ ಇನ್ವಾಲ್ವ್ಮೆಂಟ್ ಏನಂದರೆ ತಮ್ಮ ಕೈಲಾದಷ್ಟು ಹಣವನ್ನು ಕೊಡ್ತಿದ್ದಾರೆ. ಜೊತೆಯಲ್ಲಿ ಎಲ್ಲ SDMC member ಮತ್ತು ಹಿರಿಯ ವಿದ್ಯಾರ್ಥಿಗಳ ಸಂಘದ ಎಲ್ಲ ಸದಸ್ಯರು ಇದಕ್ಕೆ ಹಣವನ್ನು ಕೊಟ್ಟು ತಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡ್ತಿದ್ದಾರೆ. ನಮ್ಮ ಅನಿಸಿಕೆ ಏನಂತ ಹೇಳಿದ್ರೆ, ಇಲ್ಲಿ ಮಾಮೂಲಿ ಎಲ್ಲ ಒಂದು ಇಂಗ್ಲೀಷ್ ಸಬ್ಜೆಕ್ಟ್ ಇರುತ್ತೆ, ಆದರೆ ಅದೇ ಒಂದು ಸಬ್ಜೆಕ್ಟ್ ಬೇರೆ. ಈಗ ಇವರು ಸ್ವರಾಜ್ ಅವ್ರು ನಡೆಸ್ತಿರೋ ಸಬ್ಜೆಕ್ಟೇ ಬೇರೆ ಆಗಿದ್ದರಿಂದ ಅದು ಮಕ್ಕಳಿಗೂ ತುಂಬ ಖುಷಿ ಇದೆ. ನಾವು ಅಲ್ಲಲ್ಲಿ ಸಿಕ್ಕಿದಾಗ ಈ ಪೋಷಕರನ್ನು ಕೇಳ್ತಾ ಇರೋದು, ನಿಮ್ಗೇನಾರು ಪ್ರಯೋಜನ ಆಗಿದೆಯಾ, ನಿಮ್ಮ ಮಕ್ಕಳು ಏನಾರು ಹೇಳ್ತಾರಾ, ಅದನ್ನು ಕೇಳಿದಾಗ ಅವರು ಖುಷಿಯಾಗಿದೆ. ಹಾಗಾಗಿ ನಾವೇನಾರು ಕೊಡ್ತೀವಿ, ಈಗ ಸ್ವಲ್ಪ ಕಷ್ಟ ಇದ್ರೂ ಮುಂದೆನೂ ಕೊಡ್ತೀವಿ, ಆ ಶಾಲೆ ಮರೆಯಲ್ಲ ಅಂತ ಹೇಳ್ತಾರೆ. ಯಾಕಂದರೆ ಅವ್ರಿಗೆ ಅಷ್ಟು ಖುಷಿಯಾಗಿದೆ, ಗೌರವನೂ ಹೆಚ್ಚಾಗಿದೆ, ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ. 2 ವರ್ಷದಿಂದ 40 ಚಿಲ್ಲರೆ ಆಸುಪಾಸಲ್ಲಿ ಇದ್ದಿದ್ದ ಸಂಖ್ಯೆ, ವಿದ್ಯಾರ್ಥಿಗಳ ಸಂಖ್ಯೆ 56ಕ್ಕೆ ಹೋಯಿತು. ಆಮೇಲೆ ಈಗ 62ಕ್ಕೆ ಬಂದಿದೆ. ಅದೆಲ್ಲ ಪ್ಲಸ್ ಆಗಿದೆ. ಜೊತೆಯಲ್ಲಿ ಇಲ್ಲಿಂದ ಈಗ ಬೇರೆ ಹೈಸ್ಕೂಲಿಗೆ ಹೋಗುವ ವಿದ್ಯಾರ್ಥಿಗಳಿಗೆ ತುಂಬ ಉಪಯುಕ್ತವಾಗಿದೆ. ಏನಂದರೆ ಹೆಚ್ಚಿಗೆ ಎಲ್ಲ ಇಂಗ್ಲೀಷ್ ಮೀಡಿಯಮೇ ತೊಗೊಳ್ತಾರೆ, ಇಲ್ಲಿ ಫುಲ್ ರೆಡಿಯಾಗಿ ಹೋಗಿರ್ತಾರೆ. ಖುಷಿಯಾಗಿದೆ, ಎಲ್ಲರಿಗೂ ಖುಷಿಯಾಗಿದೆ. ನಮಗೆ SDMC ಅವರಿಗೆ ಮತ್ತು ಹಿರಿಯ ವಿದ್ಯಾರ್ಥಿ ಸಂಘದವರಿಗೆ, ಇದು ನಡೆಸೋರಿಗಂತೂ ತುಂಬ ಖುಷಿಯಾಗಿದೆ. ಪ್ರಮುಖ ಪಾತ್ರ ಅದರಲ್ಲಿ HD Ramesh ಅವರು. ಅವರು ಇಲ್ಲದೇ ಇದ್ದರೆ ಸ್ವಲ್ಪ ನಡೆಸೋದು ಕಷ್ಟ ಆಗ್ತಿತ್ತು. ಅವರು ತುಂಬ ಇದರಿಂದ ನಮಗೆ ಕೋಆಪ್ರೇಟ್ ಮಾಡಿದ್ದಾರೆ.
ಅಂತ. ನಾನು ಸೈಪ್ರ ಶಾಲೆ ಹೊನ್ನೊಳ್ಳಿ ಇದರ ಹಿರಿಯ ವಿದ್ಯಾರ್ಥಿ ಸಂಘ ಏನಿದೆ ಅದರ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೇನೆ. ನಮ್ಮ ಅಧ್ಯಕ್ಷರಾಗಿ ರಮೇಶ್ ಗೌಡ್ರು ಇದ್ದಾರೆ. ಅವರ ಅಧ್ಯಕ್ಷತೆಯಲ್ಲಿ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ನಮ್ಗೆ ತುಂಬ ಹೆಮ್ಮೆ ಆಗುತ್ತೆ. ಆ್ಯಕ್ಚುಲಿ 4 ವರ್ಷದ ಹಿಂದೆ ನಾವು ಹೊನ್ನೊಳ್ಳಿ ಈ ಶಾಲೆಯಲ್ಲಿ ಹಳೆ ವಿದ್ಯಾರ್ಥಿ ಸಂಘವನ್ನು ಓಪನ್ ಮಾಡ್ಕೊಂಡಿದ್ವಿ. ಅದೇ ಅವರ ಕನಸು ಏನಾಗಿತ್ತು ಅಂದರೆ, ಇಲ್ಲಿ ಸರ್ಕಾರಿ ಶಾಲೆ ಅಂದ್ರೇ ಮಕ್ಕಳಲ್ಲಿರ್ಬೋದು ಅಥವಾ ಪೋಷಕರಲ್ಲಿರ್ಬೋದು ಅಥವಾ ಜನಗಳಲ್ಲಿ ಏನೋ ಒಂದು ಭಾವನೆ ಇದೆ, ಅದನ್ನು ಹೋಗಲಾಡಿಸಿ ಒಳ್ಳೆ ಭಾವನೆ ತರಬೇಕು ಅನ್ನೋದು. ನಾವು ಯಾವುದೋ ಒಂದು ಯೋಜನೆಗಳನ್ನು ಹಾಕ್ಕೊಂಡು ಮುಂದೆ ಹೋಗಬೇಕು ಅಂತ ನಾವೊಂದು ಯೋಚನೆ ಮಾಡಿದ್ದು. ಅದರಂತೆ ರಮೇಶ್ ಗೌಡರು ಏನು ಹೇಳಿದ್ರು, ಒಂದು ಸ್ಪೋಕನ್ ಇಂಗ್ಲೀಷ್ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮೊದಲ ವರ್ಷ ಸ್ಟಾರ್ಟ್ ಮಾಡಿದ್ವಿ. ಆದರೆ ಕೊರೋನಾ ಬಂದಿದ್ದರಿಂದ ಸ್ವಲ್ಪ ನಮಗೆ ಸಮಸ್ಯೆ ಆಯಿತು. ಹಾಗೆ ನಮಗೆ ಇನ್ನೂ ಸಹ ನಾವೀಗ ಯೋಗ ಕ್ಲಾಸನ್ನು ಸಹ ನಮ್ಮ ಶಾಲೆಯಲ್ಲಿ ನಾವೀಗ ಸ್ಟಾರ್ಟ್ ಮಾಡಿದ್ದೀವಿ ಈಗ ಹೊಸದಾಗಿ. ಹೀಗೆ ಒಂದು ಸಂಘವನ್ನು ನಡೆಯಬೇಕು ಅಂದರೆ ಶಾಲಾ ಶಿಕ್ಷಕರಿರ್ಬೋದು, ಪೋಷಕರಿರ್ಬೋದು, ಸಾರ್ವಜನಿಕರಿರ್ಬೋದು, ಎಲ್ಲರೂ ಸಹ ನಮಗೆ ಸಪೋರ್ಟ್ ಮಾಡಿದ್ರೆ ಮಾತ್ರ ಒಂದು ಸಂಘ ನಡೀಲಿಕ್ಕೆ ಸಾಧ್ಯ ಆಗುತ್ತೆ. ಅಂದರೆ ಒಂದು ಶಾಲೆನೇ ಒಂಥರ ಒಂದು ಮೂರು ಚಕ್ರದ ಆಟೋ ಅಂತ ಹೇಳ್ಬೋದು. ಅಂದರೆ ಮುಖ್ಯೋಪಾಧ್ಯಾಯರು ಫ್ರಂಟ್ ವೀಲ್ ಇರ್ಬೋದು, ಹಳೆ ವಿದ್ಯಾರ್ಥಿ ಸಂಘ ಮತ್ತು SDMC ಅಧ್ಯಕ್ಷರು ಹಿಂದ್ಗಡೆ ಇರುವಂಥ ಎರಡು ವೀಲ್ ಇರುತ್ತಷ್ಟೆ. ಹಾಗೆ ನಮ್ಮ ಶಿಕ್ಷಕರಂತೂ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಉಂಟು ಶಾಲೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮಗೆ ಯಾವುದೇ ರೀತಿ ಸಪೋರ್ಟ್ ಬೇಕಾದ್ರೆ ನಮ್ಗೆ ರಮೇಶ್ ಗೌಡರು ನಮ್ಮ ಹಳೆ ವಿದ್ಯಾರ್ಥಿ ಸಂಘಕ್ಕೆ ಇಲ್ಲಿ ನಮಗೆ ಯಾವ ಅಮೌಂಟ್ ಬೇಕಾಗುತ್ತೆ, ಒಂದು ಸಂಘವನ್ನು ನಡೆಸಬೇಕು ಅಂದರೆ ಅಮೌಂಟೇ ಇಂಪಾರ್ಟೆಂಟ್ ಆಗುತ್ತೆ. ಇದಕ್ಕೆ ಪ್ರತಿಯೊಂದು ಒಂದು ಸ್ಟೇಜಲ್ಲಿ ಸಹ ರಮೇಶ್ ಗೌಡರು ತುಂಬ ಸಪೋರ್ಟ್ ಮಾಡಿ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಪೇರೆಂಟ್ಸಿಂದ ಎಲ್ಲರಿಂದನೂ ನಮಗೆ ಒಳ್ಳೆಯ ಅಭಿಪ್ರಾಯ ಬರ್ತಾಯಿದೆ. ಯಾಕಂದರೆ ಇಲ್ಲಿ 40 ಇದ್ದಂತಹ ಒಂದು ಏನು ಸ್ಟ್ರೆಂತು ಈಗ 63ವರೆಗೆ ಹೋಗಿದೆ ಅಂದರೆ ರಾಜ್ ಸರಿಗೆ, ಯಾಕಂದರೆ ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್, ಇಂಗ್ಲೀಷ್ ಕಲಿಕೆ ಅನ್ನೋದೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರೊಟ್ಟಿಗೆ ಅವರೇನೀಗ ವ್ಯಕ್ತಿತ್ವ ವಿಕಸನ ಅನ್ನೋನು ಸಹ ಅವ್ರು ಹೇಳ್ಕೊಡ್ತಿದ್ದಾರೆ. ಒಂದು ಸ್ಪೆಷಲಾಗಿ ಅವರಿಗೆ ಒಂದು ಸ್ಟೇಜ್ ಕೊಟ್ಟು ಅವ್ರಿಗೆ ಮಾತಾಡಲಿಕ್ಕೆ ಒಂದು ಧೈರ್ಯವನ್ನು ತುಂಬ್ತಾರೆ. ಅದು ನಿಜವಾಗ್ಲೂ ತುಂಬ ಒಳ್ಳೆಯ ಕಾರ್ಯಕ್ರಮ. ಇದು ಎರಡೂ ಅವ್ರು ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ಏನಿದೆ ಅನುಕೂಲ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಅವರಿಗೆ ನಮ್ಮ ಒಂದು ಸಂಘದ ವತಿಯಿಂದ, ಶಾಲೆ ವತಿಯಿಂದ, ಹಾಗೆ SDMC ವತಿಯಿಂದ ನಾನು ಅವರಿಗೆ ಥ್ಯಾಂಕ್ಸನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Preksha. I am studying 7th standard. Spoken English classes are very useful to us. We get confidence to talk in English. They conducted so many activities to learn well. From 8th standard, I want to study in English medium. I think these spoken English classes will be useful. I want to say thanks to Swaraj sir and his team for valuable classes. Thank you.
Studying in 5th standard, I learn spoken English to speak in English. I learn good lessons, many new words, many different words in spoken English. Spoken English is very amazing. Spoken English subject is very important subject for children. So I have interest to learn spoken English. Thank you.
Hello, my name is Suraksha. I am studying in 7th standard. Spoken English has it can boosting up the confidence in me to talk to different peoples without any hesitation. I would like to thank my school and all old students associations members and thank to my opportunity. Thank you.
Name is Chinmay.
Studying in 6th standard, spoken English is useful to learning English. English is important to our life. We are enjoy the spoken English classes and sometimes spoken English teachers doing activities and gave the prizes. So I have interest to spoken English classes. Thank you.